ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಏನು, ಮಹಿಳೆಯರಿಗೆ ಈಗ ಉಚಿತವಾದಂಥ ಒಂದು ಬಸ್ ಸ್ಕೀಮ್ನ ತಂದಿದ್ದಾರೆ ರಾಜ್ಯ ಸರ್ಕಾರದವರು. ಅದೇ ರೀತಿಯಾಗಿ ಈಗ ಉಚಿತವಾಗಿ ಯಾವ ರೀತಿ ಮಹಿಳೆಯರು ಒಂದು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಒಂದು ಗಂಡಸರಿಗೂ ಕೂಡ ಒಂದು ಉಚಿತವಾಗಿ ತಿ ಒಂದು ಓಡಾಟ ಮಾಡೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಳ್ಳಿಕ್ಕೆ ಪ್ಲ್ಯಾನ್ನ ಮಾಡಿಕೊಂಡಿದೆ. ಅದೇ ರೀತಿಯಾಗಿ ಈ ಒಂದು ಬಸ್ ಒಂದು ಉಚಿತವಾದಂಥ ಬಸ್ ಪ್ರಯಾಣ ಯಾರಿಗೆಲ್ಲ ಸಿಗುತ್ತೆ, ಎಲ್ಲ ಒಂದು ಸಂಪೂರ್ಣವಾದಂಥ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ವಯೋಮಿತಿ ಆಧಾರದ ಮೇಲೆ ಕೊಡ್ತಾರೋ ಅಥವಾ ಎಲ್ರಿಗೂ ಅಂತ ಗಂಡಸು ಮಕ್ಕಳಿಗೆ ಎಲ್ರಿಗೂ ಕೊ ಸಿಗೋದಿಲ್ಲ ಅನ್ನೋ ಒಂದು ಅಭಿಪ್ರಾಯ ಇದೆ. ಆದರೆ ಸರ್ಕಾರದ ನಿರ್ಧಾರ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಎಲ್ರಿಗೂ ಕೂಡ ಒಂದು ಮಹಿಳೆಯರಿಗೆ ಯಾವ ರೀತಿ, ಸಣ್ಣ ಮಕ್ಕಳಿಗೂ ಕೂಡ, ಮಹಿಳೆಯರಂತಂದರೆ ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಕೂಡ ಯಾವ ರೀತಿ ಉಚಿತವಾಗಿದೆಯೋ ಅದೇ ರೀತಿಯಾಗಿ ಉಚಿತವಾದಂಥ ಒಂದು ಪ್ರಯಾಣಕ್ಕೆ ಅವಕಾಶ ಕೊಡ್ತಾರೋ ಅಥವಾ ಏನಾದರೂ ವಯೋಮಿತಿ ಆಧಾರದ ಮೇಲೆ ಕೊಡ್ತಾರೋ ಅಥವಾ ಏನಂತ ಇನ್ನೂ ಇನ್ಫಾರ್ಮೇಷನ್ ಇಲ್ಲ. ಆದರೆ ಇಲ್ಲಿ ಸಂಪೂರ್ಣವಾಗಿ ಮ ಒಂದು ಗಂಡು ಮಕ್ಕಳಿಗೂ ಕೂಡ ಒಂದು ಉಚಿತವಾದಂಥ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ಒಂದು ಮಾಹಿತಿ ಬಂದಿದೆ. ಈಗಾಗಲೇ ಚರ್ಚೆ ಕೂಡ ನಡೀತಾ ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಯಾವ ಆಧಾರದ ಮೇಲೆ ಒಂದು ಡಿಸಿಷನ್ ತಗೋತಾರೋ ಅದು ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಬಿಟ್ಟಿರುವಂಥ ವಿಷಯ. ಹಾಗಾಗಿ ಇಲ್ಲಿ ನಿಮಗೂ ಕೂಡ ಏನು ಅನಿಸುತ್ತೆ, ಸರ್ಕಾರ ಒಂದು ಮ ಉಚಿತವಾದಂಥ ಗಂಡು ಮಕ್ಕಳಿಗೂ ಕೂಡ ಉಚಿತವಾದಂಥ ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ನಿಮ್ಗೆ ಏನಂತ ನಿಮ್ಮ ಅಭಿಪ್ರಾಯಗಳು ತಿಳಿಸಿ. Thank you.